ವ್ಯಾಪ್ತಿ ಅದು ನಮ್ಮ ವ್ಯಾಪ್ತಿ.
ಕೋರ್ಟಿಗಿಂದ ತಡೆ ಐತೆ ಸರ್ ಈಗ.
ಸರ್, ಈಗ ಎರಡು ಆಯ್ತು ಸರ್. ಇದು ಮೊದಲು ಕಾರ್ಪೊರೇಷನ್ ಕಮಿಷನರ್.
ಕಾರ್ಪೊರೇಷನ್ ಆಯ್ತು, ಆಮೇಲೆ ಬುಡ ಆಯ್ತು.
ಕಾರ್ಪೊರೇಷನ್ ಅವ್ರು ಬಿಟ್ಟು ಹೋದ್ರೆ ಬೇಡ ಅಂತ ಹಾಕಿದ್ದಾರೆ, ಖಾಲಿ ಇಡ್ಲಿಕ್ಕೆ ಆಗೋಲ್ಲ ಸರ್ಕಾರ.
ಅಂಡರ್ ಕರೆಂಟ್ ಏನಾದ್ರು ಡೈರೆಕ್ಟ್ ಕೆಲಸ ಮಾಡ್ತಾರೆ.
ಇಲ್ಲ, ಅಂಡರ್ ಕರೆಂಟ್ ಇಲ್ಲ. ಯಾರು ಬರು ಸಹ ಜನರ ಪರವಾಗಿ ಕೆಲಸ ಮಾಡ್ಬೇಕಾಗತ್ತೆ, ಮಾಡ್ಲಿ. ಅವರೇ ಇವ್ರೇ ಯಾಕೆ ಯಾಕಂತ ನೀವು ಯಾರು ಬಂದ್ರೆ ಏನೋ ಸರ್ಕಾರ ಕೆಲಸ ಮಾಡ್ಬೇಕು, ಜನರ ಕೆಲಸ ಮಾಡ್ಬೇಕು,
ಅಲ್ಲ,
ಅಲ್ಲ, ಉಸ್ತುವಾರಿ
ಮಾಡ್ತಾರೆ.
ಈಗ ಉಸ್ತುವಾರಿ ಸಚಿವರ ಗಮನಕ್ಕೆ ತರದೇನೆ.
ಸಚಿವರು ಗಮನಕ್ಕೆ ಬರದೇ ಇರೋ ಬಂದಿದ್ದಾರೆ ಅಂತ.
ನೋಡಿ, ಅದೇನು ಗಮನಕ್ಕೆ ತರಬೇಕಂತಿಲ್ಲ, ತರಬೇಕಂತ ಎಲ್ಲಿ ಕಾಯ್ದೆದಾಗೂ ಕಾನೂನಲ್ಲಿಲ್ಲ, ಒಂದು ಪ್ರಾಕ್ಟೀಸ್ ಅಷ್ಟೇ, ಸಂಪ್ರದಾಯ.
ಸಂಪ್ರದಾಯ ಐತಿ ಸರ್, ಸಂಪ್ರದಾಯ ಐತಿ. ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳಿದವರು ಬರ್ಬೇಕನ್ನೋದು ಸಂಪ್ರದಾಯ ಐತಿ. ಆ ಸಂಪ್ರದಾಯ ಮುರಾಕತೈತಿ
ಇಲ್ಲ,
ಬೈರತಿ ಅವರು ಮುರಿದಿದ್ದಾರೆ ಅಂತ.
ಎಷ್ಟಿಕ್ಕದಾರ ಹೇಳ್ದ ಬರ್ಬೇಕಂತ ಎಲ್ಲೂ ಕಾನೂನಲ್ಲಿ ಎಲ್ಲೂ ಇಲ್ಲ.
ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಭೈರತಿ ಸುರೇಶ್ ಅವರು ಯಾಕೋ ಜಾಸ್ತಿ ಮೂಗ್ ತೋರಿಸ್ತಾ ಇದ್ದಾರೆ.
ಅವ್ರ ಇಲಾಖೆದ ಅವ್ರು ಮಾಡಿ ನಾವೇನ್ ಮಾಡೋದು? ಅವ್ರ ಇಲಾಖೆದೆ ಮಾಡ್ಲಿಕ್ಕೆ ಅಧಿಕಾರ ಇದೆ, ಮಾಡಿದಾರೆ ಅಷ್ಟೇ. ಅದ್ರಲ್ಲಿ ಏನ್ ಜಾಸ್ತಿ ಇದೆ?
ಈಗ ಅವ್ರು ಕೆಲಸ ಮಾಡಕ್ಕೆ.
ನಿಮ್ ನಿಮ್
ಈಗೇನ್ ಅವರು ಬಿಡೋದ್ ಕೆಲಸ ಅವರೇ ಮಾಡ್ಬೇಕು, ಯಾರು ಬಂದ್ರು. ಸೊ ಅದು ಸರ್ಕಾರದ ಪರಿಮಿತಿ ಒಳಗ್ ಮಾಡಿದ್ದಾರೆ. ಟ್ರಾನ್ಸ್ಫರ್ ಮಾಡೋದು ಸರ್ಕಾರಕ್ಕೆ ಅಧಿಕಾರ ಇದೆ, ಮಾಡ್ತಾರೆ.
ಸರ್, ನೀವೇನಾದ್ರೂ ಅಂದ್ರೆ ಇವ್ರನ್ನೇ ಮುಂದುವರಿಸ್ರಿ ಅಂತ ಹೇಳಿ ಏನಾದ್ರು ಕೇಳ್ಕೊಂಡಿದ್ದೀರಾ?
ಇಲ್ಲ, ಯಾರಿದ್ದಾರ ಜೊತೆ ಕೆಲಸ ಮಾಡ್ಸಾರ, ಅದಕ್ಕೆ ನೀನು ಇವರ ಮುಂದುವರಿಬೇಕು, ಅವರ ಮುಂದುವರಿಬೇಕು.
ಅಲ್ಲ, ನಿಮ್ಮಿಂದ ಯಾರಿಗಾದ್ರೂ ರೆಕಮೆಂಡ್ ಹೋಗಿರುವಂತದ್ದು ಆ ತರ?
ಇಲ್ಲ, ಯಾರಿಗೂ ರೆಕಮೆಂಡ್
ಸರ್, ಈಗ
ಸರ್. ಈಗ state
ಮಾಡಿಲ್ಲ, ಯಾರು ಮಾಡಿಲ್ಲ.
sir, ಹೊಸ ಕಮಿಷನರ್ ಬಂದ್ಮೇಲೆ ನೀವು ಕಾರ್ಪೊರೇಷನ್ ಹೋಗಿಲ್ಲ ಸರ್.
ಈಗ ಹೋಗ್ತಲ್ಲ, ಹೌದು, ಟೈಮಲ್ಲಿ ಸಿಕ್ಕತ್ ನಮಗಲ್ಲ, ಹೋಗ್ತೇವೆ. Thank you.
sir state budget sir, sir state budget ಇದೆ.
ಇನ್ನೂ ಮಂಜೂರಾತಿ ಕೊಡ್ಬೇಕಾಗಿದೆ, ಕೊಟ್ಟಿಲ್ಲ ನೀರಾವರಿ ಅವರು. ಆದ್ರೆ ಅದ್ರ ಮೂಲ ಏನದು ನಮ್ಮ ಪ್ರಾಧಿಕಾರ ಟ್ರಿಬ್ಯುನಲ್ ಇದೆ, ಟ್ರಿಬ್ಯುನಲ್ ನಲ್ಲೇ ಅದಕ್ಕೆ ಇಂಡಸ್ಟ್ರಿ ಎಲ್ಲ ರಿಸರ್ವ್ ಮಾಡಿದ್ದಾರೆ, ಇಂಡಸ್ಟ್ರಿ ಕೊಡ್ಬೇಕಂತ 0.1 TMC, ಅರ್ಧ TMC. So ಮೂಲ ಇದರಲ್ಲಿ ಹಂಚಿಕೆ ಮಾಡಿದ್ದಾರೆ. ಹೀಗಾಗಿ ಅದರಲ್ಲಿ ನಾವು ಕ್ಲೇಮ್ ಮಾಡ್ತೀವಿ ಕೂಡ ಅಂತ. ಸೊ ಅದು ಇನ್ನೂ ಇರಿಗೇಷನ್ ಅವರು ಚರ್ಚೆ ಮಾಡಬೇಕಾಗಿದೆ, ಚರ್ಚೆ ಮಾಡಿ ಅದಕ್ಕೆ ಒಂದು ತೀರ್ಮಾನ ಮಾಡ್ತೀವಿ.
ಈಗ
ಸರ್, ಈಗ ಮಲಪ್ರಭಾ ಡ್ಯಾಮ್ ಎಕ್ಸ್ಕ್ಲೂಸಿವ್ಲಿ ಹುಬ್ಳಿ ಧಾರವಾಡ ನೀರು ಹೋಗುತ್ತೆ, ಅದರಲ್ಲಿ ಪ್ರೊವಿಷನ್ ಮಾಡಬಹುದಾಗಿತ್ತು. ಆದ್ರೆ ಅಷ್ಟು ಡಿಸ್ಟೆನ್ಸ್ ಮುಂದೆ ಬಂದು ಹಿಡಕಲ್ದಿಂದ ತಗೊಳ್ತಾ ಇರೋದ್ರಿಂದ ಇದು ಅದಕ್ಕೆ ವಿರೋಧ ಹೆಚ್ಚಾಗ್ತಾ ಇದೆ. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಆಲ್ರೆಡಿ ಸಮಸ್ಯೆ ಇದೆ ಸಮರ್ಥದಲ್ಲಿ.
ಇಲ್ಲ, ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ, ಅಂದ್ರೆ ವಿಶ್ವಾಸಕ್ಕೆ ತೆಗೆದು ಕಾಮಗಾರಿ ಆರಂಭ ಮಾಡಿದ್ದು ಸಮಸ್ಯೆ ಆಗುತ್ತೆ.
ನಾವು ಸಮಸ್ಯೆ ಆಗಿತ್ತು, ನಾವು ಹೇಳಿದ್ವಿ, ಇನ್ನೂ ಪರ್ಮಿಷನ್ ತಗೊಂಡಿಲ್ಲ ಅವ್ರಿಗೆ ಇರಿಗೇಷನ್ ಇಂದ. ಅಲ್ಲಿ ಇರಿಗೇಷನ್ ಜೊತೆ ನೀವು ಸಂಪರ್ಕ ಮಾಡಿ, ಅವ್ರು ನಮ್ಮ ಅಭಿಪ್ರಾಯ ಕೇಳಿದ್ರೆ ನಾವು ನಮ್ಮ ಅಭಿಪ್ರಾಯ ಕೊಡ್ತೀವಿ ಅಂತ ಹೇಳಿದ್ವಿ, ಇವತ್ತು ಚರ್ಚೆ ಮಾಡಿದ್ವಿ.
ಈಗ ಸ್ಟಾಪ್ ಮಾಡ್ತೀರಿ ಸರ್ ಸದ್ಯ ಕೆಲಸ?
ಸ್ಟಾಪ್ ಮಾಡಿ.
ವರ್ಕ್ ಅತ್ತಿ ಇನ್ನೂ ಅದ್ರ ಬಗ್ಗೆ ಮಾಡಿಲ್ಲ, ಇನ್ನೂ ಪರ್ಮಿಷನ್ ತಗೊಂಡಿಲ್ಲ ಅವರು.
ಅಲ್ಲಿ pipeline work
sir, work start ಆಗಿತ್ತು ಸರ್.
ಅಕ್ಕ ತಂಗಿಯರ ಆಳ ಕಡೆ ಅಕ್ಕಲ್ಲಿ ವರ್ಕ್ ಸ್ಟಾರ್ಟ್ ಆಗಿದೆ.
ಮೊದಲು ಅದು ಬಂದ್ ಮಾಡಿಸ್ಬೇಕು ಯಾರು ಅನ್ನೋದು ಈಗ ಪ್ರಶ್ನೆ ಇದೆ. ಅವರು ಇರಿಗೇಷನ್ ಅವ್ರು ಮಾಡಿಸ್ಬೇಕು ಅದು.
ಸರ್, ಈಗ ಪೆಂಡಿಂಗ್ ಇರೋದು ಜೈಕೋಲ್ ನಿರ್ಮಾಣ ಮಾತ್ರ, ಜೈಕೋಲ್ ಜಲಾಶಯ. ಉಳ್ಕಿದೆಲ್ಲ ವರ್ಕ್ ಕಂಪ್ಲೀಟ್ ಆಗಿದೆ.
ಅಲ್ಲ, ಎಲ್ಲೇ ಆಗಲಿ ಈಗ ಅದರಲ್ಲಿ ರಿಸರ್ವ್ ಇದೆ ಇಂಡಸ್ಟ್ರಿ ಕೊಡ್ಬೇಕಂತ ಎಲ್ಲಾ ಡ್ಯಾಮ್ ಅಲ್ಲಿ.
ಅಲ್ಲ, ಬಟ್ ಬೆಳಗಾವಿ ಇಂಡಸ್ಟ್ರಿ ಕೊಡ್ಬೋದು ಸರ್.
ಬಟ್ ಲಾಸ್ಟ್ ಟೈಮ್
ಬೆಳಗಾವಿ ದಾಟಿ ಹುಬ್ಳಿ ಧಾರವಾಡಕ್ಕೆ ಭೇಟಿ ಇದೆ.
ಸರ್, ಲಾಸ್ಟ್ ಟೈಮ್ ಚಿಕ್ಕೋಡಿ ಕೊಡ್ಲಿಲ್ಲ ಸರ್, ಇಂಡಸ್ಟ್ರಿ ಕೊಡ್ಲಿಲ್ಲ, ರಿಜೆಕ್ಟ್ ಮಾಡಿದ್ರು.
ಈ ಬೆಳಗಾವಿ ಬಂದ್ಗೂ ಕೂಡ ಕರೆ ಕೊಡಕ್ಕೆ
ಅದೇ ನೋಡೋಣ ಇದು. ಯಾಕಂದ್ರೆ ಇದು ಬೆಂಗಳೂರು ಹಂತದಲ್ಲಿ ಚರ್ಚೆ ಆಗಿ ತೀರ್ಮಾನ ಆಗ್ಬೇಕು, ನಮ್ಮ ಹಂತದಲ್ಲಿ ಆಗೋಲ್ಲ. ಬೆಂಗಳೂರು ಚರ್ಚೆ ಮಾಡ್ತೀವಿ.
ಇಲ್ಲ, ಬೆಳಗಾವ್ ಹಿತಕಾಯಿ ಸಲುವಾಗಿ ನೀವು ಅಬ್ಜೆಕ್ಷನ್ ಮಾಡ್ಬೋದಲ್ಲ ಸರ್?
ಈ MB Patil ಅವರು
ಈಗ ಹಿಡಕಲ್ ಡ್ಯಾಮ್ದು ನೀವೇ ನಿರ್ವಹಣಾ ಸಮಿತಿದ ನೀವೇ ಚೇರ್ಮನ್ ಇದ್ದೀರಿ.
ಕರೆಕ್ಟ್. ಅವ್ರು ಹೇಳ್ತಾರೆ ಇದು ನೀವು ಇಷ್ಟು ರಿಸರ್ವ್ ಮಾಡಿದ್ರೆ ಇಂಡಸ್ಟ್ರಿಗೆ ಕೊಡಿ ಅಂತ ಅವ್ರ ವಾದ. ಅದು ಮುಖ್ಯಮಂತ್ರಿಗಳ ಮಂತ್ರಿ ಮಟ್ಟದಲ್ಲಿ ಚರ್ಚೆ ಆಗ್ಬೇಕು ಅಲ್ಲಿ.
ಯಾವ ಒತ್ತಡ ಹಾಕ್ತೀರಿ ಸರ್?
ಜೀರೋ ಪಾಯಿಂಟ್ ಒತ್ತಡ ಹಾಕ್ತೀರ, ಸರ್ಕಾರ ಗಮನಕ್ಕೆ ತರ್ಬೇಕಂತ.
ಅಲ್ಲ, ಈಗ ನೀವು ಹೇಳೋದು ಹತ್ರ ಇಲ್ಲಿ ಎರಡು ಪಾಯಿಂಟ್ ಇದೆ. ನಮ್ಮ ಜಿಲ್ಲೆಗೆ ಯೂಸ್ ಆಗ್ಬೇಕು ಅನ್ನೋದು ಪ್ರಶ್ನೆ, ಯಾಕಂದ್ರೆ ರಿಸರ್ವ್ ಇದೆ ಇಂಡಸ್ಟ್ರಿಗೆ.
ನಮ್ಮಲ್ಲಿ ಇಂಡಸ್ಟ್ರಿ ಇದೆ ಸರ್
ಅದೇ
ಇಂಡಸ್ಟ್ರಿ
ಸಾಕಷ್ಟು.
ಸರ್, ಈಗ ಈ ಒಂದು ವಿಚಾರದಲ್ಲಿ MB Patil ಅವರು ಸ್ವಲ್ಪ ಜಾಸ್ತಿ ಕಾಳಜಿಯನ್ನ ಒಲವನ್ನ ತಗೋತಾ ಇದ್ದಾರೆ.
ಇಂಟ್ರೆಸ್ಟ್
ಇದಕ್ಕೆ ವಿರೋಧ ಮಾಡಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಕೂಡ ಮನವಿ ಮಾಡ್ಕೊಳ್ತಾ ಇದ್ದಾರೆ ಸರ್.
ಇಲ್ಲ ನೋಡಿ, ಕಾನೂನಲ್ಲಿ ಏನಿದೆ ಹಂಗೆ ಹೋಗ್ತೀವಿ ನಾವು. ಅದರಲ್ಲಿ ಇಂಡಿವಿಜುವಲ್ ಪ್ರಶ್ನೆ ಬರಲ್ಲ. ಕಾನೂನಲ್ಲಿ ಏನು ಅವಕಾಶ ಇದೆ ಅದನ್ನ ನಾವು ಫಾಲೋ ಮಾಡ್ತೀವಿ.
ಈಗ ಇಂಡಸ್ಟ್ರಿ ಹಬ್ಬ ಮಾಡೋ ಸಲುವಾಗಿ ಅಲ್ಲಿ ಕೆಲವೊಂದಿಷ್ಟು ಜನ ರಾಜಕಾರಣಿಗಳು ಕೂಡ ಈಗ ಇಂಡಸ್ಟ್ರಿಯನ್ನ ಮಾಡ್ತಾ ಇದ್ದಾರೆ ಸರ್. ಮುರುಗೇಶ್ ನಿರಾಣಿ ಆಗಿರ್ಬೋದು, ಬಸವರಾಜ ಬೊಮ್ಮಾಯಿ ಅವರು. ಸೊ ಹಿಂಗಾಗಿ ಆ ಎಲ್ಲೋ ಒತ್ತಡ ಕೆಲಸ ಮಾಡ್ತಾ ಇದೆ ಅಂತ ಅನುಮಾನ.
ಪ್ರಹ್ಲಾದ್ ಜೋಶಿ
ಇಲ್ಲ, ನೋಡೋಣ, ಆ ರೀತಿ ಇಲ್ಲ. ಅಂತಿಮವಾಗಿ CM ಅವ್ರ ಮಟ್ಟದಲ್ಲಿ ಇದನ್ನ ಸಭೆ ಮಾಡಿ ಆ ತೀರ್ಮಾನ ಮಾಡ್ತೀವಿ. ಆದ್ರೆ ನಮ್ ಡ್ಯಾಮ್ ಅಲ್ಲಿ ಇಂಡಸ್ಟ್ರಿಗೆ ವಾಟರ್ ರಿಸರ್ವ್ ಮಾಡಿದ್ದಾರೆ ಅಂತ ಮುಂಚೆ, ಈಗಲ್ಲ, ಯಾವಾಗ ಹಳೆ ಕಾಲದಲ್ಲಿ ಮಾಡಿದ್ದಾರೆ.
ಸೊ ಅದನ್ನ ನಾವು ನಮ್ಮ ಬೆಳಗಾವಿ ಇಂಡಸ್ಟ್ರಿ ಅಂತ ಹೇಳಿ ನಾವು ಇದು ಮಾಡ್ತೀವಿ.
ರೆಕಸ್ ಕಪ್
ನೋಡೋಣ, ಅದನ್ನೇ CM ಅವ್ರ ಗಮನಕ್ಕೆ ತರ್ತೀವಿ. ಏನ್ ಡಿಸಿಷನ್ ಅಂತಿಮವಾಗಿ ಅವ್ರು.
ಈಗ ಇಲ್ಲಿ ನೀರ್ ಬಿಟ್ಟಿದ್ದೇ ಆಗಿದ್ರೆ ಬೆಳಗಾವಿ ಬಂದ್ ಕರೆ ಕೊಡ್ತೇವೆ, ಇಲ್ಲ ಬೆಳಗಾವಿ ಹೋರಾಟ ಮಾಡ್ತೇವೆ ಅನ್ನುವಂಥದ್ದು.
ಸಂಘಟನೆಗಳು ಹೋರಾಟ
ಈ ಹೋರಾಟ ಎಲ್ಲ ಸಭೆಗಳು ಆಗ್ತದೆ
ನೋಡಿ, ಇದು ಅರ್ಧ ನಮ್ ಕಡೆ ಇದೆ, ಅರ್ಧ ಬೆಂಗಳೂರಾಗಿದೆ. ಈಗ ನಾವೇನ್ ಮಾಡೋದು?
ಅಲ್ಲಲ್ಲ, ಇಲ್ಲಿ ವಾರ್ಡ್ ಮಟ್ಟ.
ಈಗ 0.5
ಈಗ ನೀವ್ ಹೇಳಿದ್ ನಾವ್ ಹೇಳ್ಬೋದು, ನಮ್ಮ ಜಿಲ್ಲೆ ನೀರು ನಮಗೆ ಯೂಸ್ ಮಾಡಿ ಅಂತ ಇಷ್ಟು ಇಷ್ಟು ಹೇಳ್ಬೋದು. ಆದ್ರೆ ಇಂಡಸ್ಟ್ರಿಗೆ ಅದ್ರಲ್ಲಿ ರಿಸರ್ವ್ ಇದೆ. ಈ ಸಮಸ್ಯೆ ಬರೋದು ನಮ್ಮ ಜಿಲ್ಲೆ ನಮ್ಮ ನೀರು ಯೂಸ್ ಆಗೋದು ನಾವ್ ಹೇಳ್ತೀವಿ CM ಅವ್ರು.
ಅಷ್ಟನ್ನ ಪ್ರಬಲವಾಗಿ ಹೇಳ್ಬೇಕು
ಅದನ್ನೇ ಹೇಳ್ತೀವಿ.
ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಒಬ್ಬರೇ ಹೇಳೋದಲ್ಲ, ಇಡೀ ಜಿಲ್ಲೆ
ಜಿಲ್ಲೆ
ಎಲ್ಲ ಎಲ್ಲ
18 ಶಾಸಕರು ಹೇಳ್ಬೇಕು ಅನ್ನುವಂಥದ್ದು.
ಶಾಸಕರೆಲ್ಲರೂ ಹೇಳ್ಬೇಕು.
ಎಲ್ಲಾರು ಹೇಳ್ತೀವಿ, ನಮ್ಮ ಜಿಲ್ಲೆ ನಮಗ್ ನೀರು ಯೂಸ್ ಆಗಲ್ಲ ಅಂತ ಹೇಳ್ತೀವಿ. ಯಾಕಂದ್ರೆ ಅದೊಂದು ಸಮ
ಈಗ 0.5 TMC ರಕ್ಕಸ್ ಕಪ್ಸ್ ಕೆಪಾಸಿಟಿ ಇದೆ. ರಕ್ಕಸ್ ಕಪ್ ಕೆಪಾಸಿಟಿ ಎಷ್ಟೈತಿ ಅಷ್ಟ ನೀರ್ ತಗೊಂಡ್ ಹೊಂಟಾರ ಸರ್. ಮೊದಲ ಇಲ್ಲಿ ಬೇಸಿಗೆ ಏಪ್ರಿಲ್ ಬಂತಂದ್ರೆ ಟ್ಯಾಂಕರ್ ಮೂಲಕ ನೀರ್ ಸಪ್ಲೈ ಮಾಡುವಂತ ಪರಿಸ್ಥಿತಿ ಇದೆ.
ಅಲ್ಲ, ಒಂದನೇದ್ದು ನಾವು ಎಲ್ಲ ತಿಳ್ಕೊಬೇಕು. ಅದ್ರ ಎಲ್ಲಾ ಡ್ಯಾಮ್ ಅಲ್ಲಿ ಇಂಡಸ್ಟ್ರಿಗೆ ರಿಸರ್ವ್ ಇದೆ. ಎಲ್ಲ ಆಲ್ ಡ್ಯಾಮ್, ಕರ್ನಾಟಕದ ಎಲ್ಲಾ ಡ್ಯಾಮ್ ಕೂಡ ರಿಸರ್ವ್ ಇದೆ.
ಸರ್, ರಾಜಕೀಯ ಒತ್ತಡಗಳೇನಾದ್ರೂ ನಡೀತಾ ಇದೆ?
ಒಂದೇದು ಅಲ್ಲ, ಒತ್ತಡ ಇಲ್ಲದೆ ಯಾರಿಗಿನ್ನೂ ಇರಿಗೇಷನ್ ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ ಅದಕ್ಕೆ.
ಅಲ್ಲ, ಜಲಸಂಪನ್ಮೂಲ ಇಲಾಖೆ ಅಷ್ಟೇ ಅಲ್ಲ ಸರ್, ಈಗ ಕೈಗಾರಿಕಾ ಇಲಾಖೆ ಅಂತ ಆಗಿರ್ಬೋದು ಅಥವಾ
ಪರ್ಮಿಷನ್ ಕೊಟ್ಟಾಗಿದೆಲ್ಲ ಬರೋದಿಲ್ಲ. ಈಗ ನಿಮ್ಮಿಂದನೇ ಗೊತ್ತಾಗಿದ್ದು ನಮಗೂ ಗೊತ್ತಾಗಿದ್ದು ನಿಮ್ಮಿಂದ. ಪರ್ಮಿಷನ್ ಬಂದಾಗ ನಮ್ ಗಮನಕ್ಕೆ ತರ್ತಾರೆ, DC ಅವ್ರ ಗಮನಕ್ಕೆ. ಅವಾಗ ಅದ್ರ ಚರ್ಚೆ ಮಾಡಿ ನಮ್ಮಿಂದ ಏನ್ ಟರ್ಮ್ಸ್ ಕಂಡೀಷನ್ ಹಾಕ್ಬೇಕು ಹಾಕ್ತೀವಿ.
ಸರ್. ಆಮೇಲೆ ಇನ್ನೊಂದು ಸರ್, ಹುಡಾ ಆಯುಕ್ತರ ನೇಮಕಾತಿ ಆಗಿದೆ ಸರ್, ಇದ್ರ ಬಗ್ಗೆ
ಡಿಸ್ಟ್ರಿಕ್ಟ್ ಮಿನಿಟ್
ನಾವು ತುಂಬಲೇಬೇಕು. ಯಾಕಂದ್ರೆ ನಾವು ಸರ್ಕಾರ ಅವ್ರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಮಾತ್ರ, ಅಂದ್ರೆ ಹರಾಸ್ಮೆಂಟ್ ಆಗಬಾರ್ದು, ಅವಶ್ಯ ಬಿದ್ರೆ ಟೈಮ್ ಕೊಡಂತ ಸರ್ಕಾರ ಇವತ್ತು ಮುಖ್ಯಮಂತ್ರಿ ಮಟ್ಟದಲ್ಲಿ ಹೇಳಿದೆ, ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಕೂಡ ನಾವು ಹೇಳುವಂತ ಪ್ರಯತ್ನ ಮಾಡ್ತೀವಿ. ಇಲ್ಲಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ರೆಗ್ಯುಲರ್ ತುಂಬಾ ಟೈಮ್ ಬೇಕಾದ್ರೆ ಕೊಡಬೇಕು. ಇನ್ನು ಎರಡನೇ ಸಮಸ್ಯೆ ಬಂದದ್ದು ಏನು ಸಬ್ಸಿಡಿ ಅಂತೇಳಿ ಮೋಸ ಹೋಗಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಸುಮಾರು 15,000ಕ್ಕಿಂತ ಹೆಚ್ಚಿಗೆ. ಅವ್ರ ಬಗ್ಗೆ ಯಾಕಂದ್ರೆ ಮೋಸ ಹೋಗಿದಂತೆ ನಿಜ ಅವ್ರಿಗೆ. ಯಾಕಂದ್ರೆ ಅವ್ರಿಗೆ ಹೇಳಿದ್ದು ನಿಮ್ಗೆ ಸಬ್ಸಿಡಿ 50,000 ನೀವು ತೆಗೆದುಕೊಳ್ಬೇಕು, 50,000 ನಾವು ತೆಗೆದುಕೊಳ್ತೀವಿ, ಅದು ನಾವು ತುಂಬಿಕೊಳ್ತೀವಿ. ಸೊ ಈಗ ಅವ್ರು ತುಂಬಲಿಕ್ಕೆ ರೆಡಿ ಇಲ್ಲ. ಹೀಗಾಗಿ ಇವರು ಯಾರು ಸೈನ್ ಮಾಡಿದ್ರು ಅವ್ರ ಕಡೆ ಬಂದು ಇವರು ದುಡ್ಡು ಸ್ವಾಭಾವಿಕ, ಯಾಕಂದ್ರೆ ಸೈನ್ ಮಾಡಿದಾರೆ ಇವರು ಇವ್ರ ಕಡೆ ಬಂದರೆ ಅದಕ್ಕೆ ಅವ್ರ ಹೆಲ್ಪ್ಗಾಗಿ ಏನು ಮೋಸ ಹೋಗಿದಾರೆ. ಪೊಲೀಸು, ತಹಶೀಲ್ದಾರು, ನಾವು ಜಿಲ್ಲಾಡಳಿತ ಒಂದು ಕಮಿಟಿ ಮಾಡಿ ಇಂಡಿವಿಜುವಲ್ ಸರ್ಚ್ ಮಾಡ್ತಾ ಇದ್ವಿ. ಸೊ ಅವ್ರ ಕಡೆಯಿಂದ ತುಂಬಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಪೊಲೀಸ್ ಹೆಲ್ಪ್ ಇರ್ಬೋದು, ತಹಶೀಲ್ದಾರ್ ಹೆಲ್ಪ್ ಇರ್ಬೋದು, ಬೇರೆ ಬೇರೆ ಎಲ್ಲರಿಂದ. ಸೊ ಯಾರು ತುಂಬ್ತಾರೋ ಅವ್ರಿಗೆ ಅಡಚಣೆ ಆಗ್ಬಾರ್ದು, ಅವರು ವೈಯಕ್ತಿಕವಾಗಿ ರೆಗ್ಯುಲರ್ ಆಗಿ ತುಂಬ್ಕೊತ ಹೋಗ್ಬೇಕು. ಮತ್ತು ಸರ್ಕಾರದಿಂದ ಯಾವುದೇ ರೀತಿಯಿಂದ ಇದಕ್ಕೆ ದುಡ್ಡು ಮನ್ನಾ ಮಾಡ್ತಾರೆ ಅನ್ನೋದು ಸುಳ್ಳು, ಯಾಕಂದ್ರೆ ಮಾಡ್ಲಿಕ್ಕೆ ಆಗಲ್ಲ. ಟೈಮಿಗೆ ಹೆಲ್ಪ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಷ್ಟೇ. ಹೀಗಾಗಿ ಇದಕ್ಕೆಲ್ಲರೂ ಸಹಕಾರ ಮಾಡಬೇಕು, ತಗೊಂಡವ್ರು ಸಹಕಾರ ಮಾಡಬೇಕು, ಕೊಟ್ಟವ್ರು ಸಹಕಾರ ಮಾಡಬೇಕು. ನಮ್ಮ ಜಿಲ್ಲಾಡಳಿತದಿಂದ ನಾವು ಏನ್ ಬೇಕು ನಾವು ಅದನ್ನ ಮ್ಯಾಕ್ಸಿಮಮ್ ಅವ್ರಿಗೆ ಸಪೋರ್ಟ್ ಕೊಟ್ಟು ಇದನ್ನ ಪರಿಹಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಹೆಂಗ್ ಮೋಸ ಆಯ್ತು ಅನ್ನೋದ್ರ ಬಗ್ಗೆ ಗೊತ್ತಾಗ್ಲಿಲ್ಲ ಸರ್.
ಅದೇ ನಮಗೂ ಅದನ್ನ ಹುಡುಕ್ಬೇಕಲ್ಲ, ಅದೇ ನಮಗೂ ಗೊತ್ತಾಯ್ತಲ್ಲ. 15,000 ಎಲ್ಲ ಜನ ಇವ್ರ ಕಡೆ ಮೀಟಿಂಗ್ ಮಾಡಿ ಅಲ್ಲಿ ಹೋಗಿದಾರೆ ಅವರು.
ಅಮಾಯಕರಿಗೆ ಬೋಗಸ್ ಕೊಟ್ಟು
ಸೊ ಅದನ್ನೇ ಈಗ ಪೊಲೀಸರು ಅದನ್ನ ಅವ್ರಿಗೆ ಜವಾಬ್ದಾರಿ ಕೊಡ್ತಾ ಇದೀವಿ. ಯಾರು ಅವ್ರನ್ನ ಮೀಟಿಂಗ್ ಮಾಡಿದ್ರು, ಹೆಂಗ್ ಮಾಡಿದ್ರು, 50,000 ಸಬ್ಸಿಡಿ ಯಾರು ಹೇಳಿದ್ರು ಅವ್ರಿಗೆ, ಮತ್ತೆ ದುಡ್ಡು ತೆಗೆದು ಇವ್ರ ಅಕೌಂಟಿಗೆ ದುಡ್ಡು ಬಂದದ್ದು 100% ಇವ್ರ ಅಕೌಂಟಿಗೆ, 50% ವಾಪಸ್ ಅವ್ರು ಕೊಟ್ಟಿದ್ದಾರೆ. ಯಾಕೆ ಕೊಟ್ಟರು? ಸೊ ಇದೆಲ್ಲ ತನಿಖೆಯಲ್ಲಿ ಬರ್ತೈತೆ, ನೋಡೋಣ.
ಸರ್, ಅದು ಒಂದೇ
ಸರ್ ಈಗ
ಸರ್, ಒಬ್ಬರ ಹೆಸರಲ್ಲಿ ಈಗ
ಕ್ಲಸ್ಟರ್ದಲ್ಲಿ ಆಗಿದೆ ಸರ್, ಒಂದೇ ಬೆಲ್ಟ್ ಅಲ್ಲಿ ಆಗಿದೆ ಸರ್ ಇದು.
ಇಲ್ಲ, ಐ ತಾಲೂಕಲ್ಲೇ ಇದೆ, ಐ ತಾಲೂಕಲ್ಲೇ ಇದೆ.
ಪ್ರಮುಖವಾಗಿ ಸಿಕ್ಕಂತ ಸರ್, ಈಗ ಮೊನ್ನೆ ಗಜಮಿನಾಳ ಅಂತ ಒಂದು ಗ್ರಾಮ ಐತೆ ಸರ್, ಬೈಲಹೊಂಗಲ ತಾಲೂಕು.
ಸರ್, ಬ್ಯಾಂಕ್ ಅಧಿಕಾರಿ
ಹಾಗಾಗಿ
ಅಲ್ಲಿ 100ರಿಂದ 150 ಮನೆಗಳಿಗೆ ಬೀಗ ಹಾಕೊಂಡು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್. ಜನನೇ ಇಲ್ಲ ಸರ್.
ಟಾರ್ಚರ್ ಮಾಡ್ತಾ ಇದ್ದಾರೆ ಸರ್. ಸಾಲ ವಸೂಲಾತಿ ವಿಚಾರದಲ್ಲಿ ಥರ್ಡ್ ಪಾರ್ಟಿಯಿಂದ ಗುಂಡಾಗಿರಿ ದಾದಾಗಿರಿ ಮಾಡ್ತಾ ಇದ್ದಾರೆ
ಇಲ್ಲ, ನಾವ್ ಎರಡು ಕಡೆ ಇದೀವಿ. ಪೊಲೀಸರು ತುಂಬದವ್ರಿಗೆ ಅವ್ರು ತುಂಬಾರು ತುಂಬಲಿ ತುಂಬದೇ ಇದ್ರೆ ನಾವು ಈಗಾಗಲೇ ಇಷ್ಟು ಜನ ಪೊಲೀಸ್ ಹೇಳಿದೀವಿ, ಈಗಾಗಲೇ ಆಕ್ಷನ್ ಕೊಡ್ತಾ ಇದೀವಿ. ಬಹಳಷ್ಟು ಜನ ಫೈನಾನ್ಸ್ ಅನ್ನ ಪೊಲೀಸ್ ಸ್ಟೇಷನ್ ವರೆಗೆ ಕರ್ಕೊಂಡ್ಬಂದು ಕೂಡಿಸಿ ಅವ್ರು ವಾರ್ನಿಂಗ್ ಮಾಡಿ ಬಿಟ್ಟಿದ್ದೀವಿ. ಸುಮಾರು ಕೇಸ್ ಆಗಿದೆ ನಮ್ಮ ಕಡೆಯಿಂದ, ಹಾಗೆ ನಾವು ಸುಮ್ಮನೆ ಬಿಟ್ಟಿಲ್ಲ.
ಸರ್.
ಸರ್, ಈ ಸಬ್ಸಿಡಿ ಸಾಲದ
ಬಾಣಂತಿಯರು ಚಿಕ್ಕ ಮಕ್ಕಳಿದ್ರು ಅವ್ರಿಗೆ ಹೊರಗೆ ಹಾಕಿ ಬೀದಿ ಮೇಲೆ ತಂದು ಕೀಲಿ ಹಾಕಿ ಅವ್ರ ಗುಂಡಾಗಿರಿ ದಾದಾಗಿರಿ ಮಾಡುವಂತ ಅವ್ರ ಮೇಲೆ ಆಕ್ಷನ್ ಆಗ್ತಾ ಇಲ್ಲ ಸರ್.
ಅದೇ ಮಾಡಿ ಬೆಳಗಾವದಲ್ಲಿ ಎಲ್ಲ ಒಂದ್ ಕಡೆ ಅದಾಗಿದೆ. ಅದು ಅದ್ರ ಬಗ್ಗೆ ದಾರಿ ಹಾಗೆ
ಸರ್.
ತಾರಿಯಾಳದಲ್ಲಿ.
ಇದೆ. ಈಗಾಗಲೇ ಅದ್ರ ಬಗ್ಗೆ ಪೊಲೀಸರು ಗಮನ ಹರಿಸಿದ್ದಾರೆ.
ಹುಡುಗರಿ ಹುಡುಗರಿ ನಾಗನೂರಲ್ಲಿ.
ಹರಾಸ್ಮೆಂಟು ಜಬರ್ದಸ್ತಿ ಮಾಡೋದಾದ್ರೆ ಅದಕ್ಕೆ ಅವಕಾಶ ಕೊಡೋಲ್ಲ. ಅದಕ್ಕೆ ಬೇಕಾದ್ರೆ ಅವ್ರು ಕೋರ್ಟ್ಗೆ ಹೋಗ್ಲಿ. ಅವ್ರು ತುಂಬದೇ ಇದ್ರೆ ಕೋರ್ಟ್ ಪರಿಹಾರ.
ಲೀಗಲ್ ಪ್ರೊಸೀಜರ್ ಮಾಡ್ಲಿ, ಅದನ್ನ ಬಿಟ್ಟು
ಎಸ್,
ಸರಿ, ಸಬ್ಸಿಡಿಯಲ್ಲಿ ಬ್ಯಾಂಕ್ ಅಧಿಕಾರಿಗಳು
ಸರ್, ಈಗ ಸಬ್ಸಿಡಿ ಸಾಲದ ವಿಚಾರದಲ್ಲಿ ಮೂರ್ ಜನ ಏನ್ ಇದಾರಲ್ಲ, ಸೊ ಅವ್ರು ಆಲ್ರೆಡಿ ಅರೆಸ್ಟ್ ಆಗಿದ್ದಾರೆ. ಬಟ್ ಈಗ ಅದ್ರದ್ದು ರಿಕವರಿ ಹೆಂಗೆ ಅನ್ನುವಂಥದ್ದು ಪೊಲೀಸರಿಗೂ ಕೂಡ ಕ್ವಶನ್ ಆಗ್ಬಿಟ್ಟಿದೆ
ಅದನ್ನೇ ಅಲ್ಲ, ಅದನ್ನೇ ಹುಡುಕ್ಬೇಕು. ಅದನ್ನ ಹುಡುಕಿ ಅವರಿಂದ ಅವ್ರನ್ನ ಕರ್ಕೊಂಬಂದು ಅವ್ರ ಮನವೊಲಿಸಿ ಅವ್ರೇನ್ ದುಡ್ಡು ತುಂಬಿದಾರ ತುಂಬುವಂತ ಪ್ರಯತ್ನ ಜಿಲ್ಲಾಡಳಿತ ನಾವು ಎಲ್ಲರೂ ಕೂಡ ಮಾಡ್ತಾ ಇದ್ವಿ.
ಈಗ. ಅಂದ್ರೆ ಅವ್ರಿಗೆ ದುಡ್ಡು ತುಂಬರಿ ಅಂತೇಳಿ ಏನಾದ್ರು ಮನವೊಲಿಸ್ತೀರಾ?
ಅಟ್ಲೀಸ್ಟ್ ಅವ್ರಿಗೆ ಎಷ್ಟು ಎಷ್ಟು ಹಣ ತಗೊಂಡಿದಾರೆ
ಹೇಳಿದೀವಿ, ಕೆಲವರು ಮುಂದೆ ಬಂದಿದ್ದಾರೆ, ಸ್ವಲ್ಪ ಇದೆ ನಾವು ತುಂಬ್ತೀವಿ ಅಂತ ತುಂಬಲಿಕ್ಕೆ ಅವಕಾಶ ಮಾಡಿ ಕೊಡ್ತಾ ಇದ್ವಿ. ನೋಡೋಣ.
ಹಣ ಅಟ್ಲೀಸ್ಟ್ ಅವ್ರು ಎಷ್ಟು ತಗೊಂಡಿದಾರಲ್ಲ ಸಬ್ಸಿಡಿ ವಂಚನೆ, ಅಷ್ಟೇ ತುಂಬಾ ಅವಕಾಶ ಮಾಡ್ಕೊಟ್ಟು ಉಳಿದದ್ದು ಯಾರು ವಂಚನೆ ಮಾಡಿದ್ರೆ ಅವ್ರಿಂದ ಬರ್ಸುವಂತ ಆ ರೀತಿ ಏನಾದ್ರು ನಿರ್ಧಾರಗಳಾಗುತ್ತೆ?
ಇಲ್ಲ, ದುಡ್ಡಂತಿ ತುಂಬಲೇಬೇಕು. ನಾಳೆ ಅವ್ರು ದುಡ್ಡು ತುಂಬದೆ ಹೋದ್ರೆ ಮುಂದೆ ಇವ್ರಿಗೆ ಸಾಲ ಸಿಗೋಲ್ಲ, ಇದು ಸಮಸ್ಯೆ ಇದೆ.
ಕೊಟ್ಟವ್ರ ಮೇಲೆ ಏನು ಕ್ರಮ ಇಲ್ವಾ ಸರ್? ಯಾಕೆ ಅಷ್ಟು ಬ್ಲೈಂಡ್ ಆಗಿ ಅಷ್ಟು ಜನರಿಗೆ ಯಾಕೆ ಕೊಟ್ಟರು?
ಸರ್, ಒಬ್ರಿಗೆ 10 12 ಎರಡು ಕಡೆ ಫೈನಾನ್ಸ್ ಸಾಲ ಕೊಟ್ಟರು ಸರ್, 55,000ದಂಗ.
ಮತ್ತೆ ಶಿಕ್ಷಣ ಅಂತ ಹೇಳಿ.
ಅವ ಏನು ಮಾಡೋಲ್ಲ, ಉದ್ಯೋಗ ಖಾಲಿ ಊರಾಗ ಅಡ್ಡಾಡ್ತಾನಂದ್ರ ಅವ್ನು
ಅದೇ ಅದೇ ಎಲ್ಲಾರು ತಪ್ಪಿದೆ ಅಲ್ಲ, ಅದ್ರಾಗ ಎಲ್ಲಾರು ತಪ್ಪಿದೆ.
ಮತ್ತೆ ಈಗ ಫೈನಾನ್ಸ್ ದವ್ರಿಗೆ ಹೆಂಗೆ ಸರ್?
ಫೈನಾನ್ಸ್ ಅವ್ರಿಗೆ ತಪ್ಪಾಯ್ತು.
ಬಡವರು ಪಾಪ ಊಟ ಮಾಡಿ ಅವತ್ತಿನ ಜೀವನ ಸಾಗ್ಸೋದೇ ಕಷ್ಟ ಇದೆ. ಅಂತವ್ರಿಗೆ 3 ಲಕ್ಷ ಕಟ್ಟಂದ್ರೆ ಎಲ್ಲಿಂದ ಕಟ್ತಾರೆ?
ಅದಕ್ಕೆ ಅದೇ ಬಂದಿದ್ರೆ ಈಗ ನಾವು ತುಂಬಲ್ಲ ಅಂತ ಅವರು ವಾದ, ನಮ್ ಸಬ್ಸಿಡಿ ಇದೆ ನಾವು ತುಂಬಲ್ಲ ಅಂತ ಹೇಳಿದ್ರು.
ಈಗ ಫೈನಾನ್ಸ್ ದವ್ರಿಗೂ ಪನಿಷ್ಮೆಂಟ್ ಆಗ್ಬೇಕಲ್ಲ ಸರ್?
ಈಗ ಖಾನಾಪುರ
ಅದಾಗಿ ಆಗ್ತದೆ, ಎಲ್ಲಾರು ಏನು ತುಂಬಲ್ ಇದ್ರಾಗ ಪನಿಷ್ಮೆಂಟ್ ಆಗತ್ತೈತೆ ಅವ್ರಿಗೂ, ಎಲ್ಲಾರು ಏನು ತುಂಬಲ್ಲ ಇವ್ರ.
Third party ಅವ್ರು ಏನ ಕಿರುಕುಳ ಕೊಡ್ತಾ ಇದ್ದಾರೆ, ಟಾರ್ಚರ್ ಮಾಡ್ತಾ ಇದ್ದಾರೆ, ಅದಕ್ಕೆ ಬ್ರೇಕ್ ಹಾಕ್ಬೇಕಲ್ಲ ಸರ್.
Khanapur taluk.
ಈಗ ಅದನ್ನ ಅಂಜಿ ಓಡಿ ಹೋಗ್ತಾ ಇದ್ದಾರೆ ಸರ್.
ಇಲ್ಲ ಇಲ್ಲ, ಅದ್ ನಮ್ ಗಮನಕ್ಕೆ ಬಂದ್ರೆ ಪೊಲೀಸರು ಸಿಟಿ ಪೊಲೀಸ್ ಆಯ್ತು, ಆಮ್ಯಾಗ ರೂರಲ್ ಆಯ್ತು, ಅವ್ರು ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಒಂದು ವಾಟ್ಸಪ್ ಕೂಡ ಇಲ್ಲಿ ನೋಡಿ, ವಾಟ್ಸಪ್ ಕೂಡ ಮಾಡಿದ್ದಾರೆ, ಒಂದು ನಂಬರ್ ಕೊಟ್ಟಿದ್ದಾರೆ, ಆಮ್ಯಾಗ SP ಅವರು ಕೊಟ್ಟಿದ್ದಾರೆ ನಂಬರು. ಈಗಾಗಲೇ ಸಾಕಷ್ಟು ಅಂತ ಅದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿದ್ವಿ.
ಸರ್, ಈಗ ಒಂದ್ ಕಡೆ ಜನರದ್ದಾಯ್ತು, ನಿಜವಾಗ್ಲೂ ಹಣ ಕೊಟ್ಟಿದಾರಲ್ಲ ಕೆಲವೊಂದಿಷ್ಟು.